So what's up Karnataka, actually Apache launch ಆಗಿ ಇವತ್ತಿಗೆ ಇಪ್ಪತ್ತು ವರ್ಷ ಆಗ್ತಾ ಇದೆ. ಅಂಡ್ ಇಪ್ಪತ್ತು ವರ್ಷದಲ್ಲಿ ಅಪಾಚಿ ಬೆಳೆದು ಬಂದಂತಹ ದಾರಿ ನೋಡಿದ್ರೆ ಖಂಡಿತ ಶಾಕ್ ಆಗುತ್ತೆ. ಸೊ ಏನ್ ಎರಡ್ ಸಾವಿರದ ಐದರಲ್ಲಿ ಅವ್ರು ಬಿಟ್ರಲ್ಲ, ಅಲ್ಲಿಂದ ಹೋಗ್ತಾ ಹೋಗ್ತಾ ಯಾವ ರೀತಿ ಇವಾಲ್ವ್ ಆಯ್ತು ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು. ಸೊ ಅಪಾಚಿಲಿ ಒನ್ ಫಿಫ್ಟಿ ಬಂತು, ಒನ್ ಸಿಕ್ಸ್ಟಿ ಬಂತು, ಒನ್ ಏಯ್ಟಿ ಬಂತು, ಟೂ ಹಂಡ್ರೆಡ್ ಬಂತು. ಅಂಡ್ ಇವತ್ತು ಆಕ್ಚುಲಿ ಟೂ ಹಂಡ್ರೆಡ್ ಮತ್ತೆ ಒನ್ ಸಿಕ್ಸ್ಟಿಲಿ ಹೊಸ ಅಪಾಚಿನ ಅವ್ರು ಲಾಂಚ್ ಮಾಡಿದ್ದಾರೆ. ಡಿಸೈನ್ ಫ್ರಂಟ್ ಅಲ್ಲಿ ನೋಡುವಾಗ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ಈ ಒಂದು ಹೊಸ ಅಪಾಚಿಲಿ ಬಂದಿರುವಂತಹ ಮೊದಲನೇ ವಿಷಯ ಯಾವುದು ಅಂದ್ರೆ class D projector head lamp ನ ನಾವು ನೋಡಬಹುದು. ಸೊ ಇದ್ರಲ್ಲಿ ತುಂಬಾ ಥ್ರೋ ತುಂಬಾ ಚೆನ್ನಾಗಿದೆ. ನಾನು ಆಕ್ಚುಲಿ ಸ್ಟಾರ್ಟ್ ಮಾಡಿ ತೋರ್ಸೋಣ ಅಂತ ನೋಡಿದೆ, ಬಟ್ ಅವ್ರು ಹೇಳಿದ್ರು ಸ್ಟಾರ್ಟ್ ಮಾಡೋದು ಬೇಡ, ಇಂಜಿನ್ ಸದ್ಯಕ್ಕೆ ಸ್ಟಾರ್ಟ್ ಮಾಡೋದು ಬೇಡ ಅಂತ. ಬಟ್ ಯಾವಾಗ ಅವ್ರು ಅದನ್ನ ಲಾಂಚ್ ಮಾಡಿದ್ರಲ್ಲ, ಲಾಂಚ್ ಮಾಡುವಾಗ ಅದರ ಥ್ರೋ ತುಂಬಾನೇ ಚೆನ್ನಾಗಿತ್ತು. ಅದು ಇದ್ರಲ್ಲಿ ಬಂದಿರುವಂತಹ ಮೊದಲನೇ ಬದಲಾವಣೆ ಅಂತ ಹೇಳ್ಬೋದು. ಸೊ ಆ ಒಂದು L E D head lamp ಬಂದ ಕೂಡಲೇ ನಮಗೆ ಇದರ ಫ್ರಂಟ್ ಫ್ಯಾಷನ್ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಸೊ ನಾವು ನೋಡಿದೀವಿ ಸ್ವಲ್ಪ ಅಗಲವಾಗಿರುವಂತಹ ಒಂದು L E D head lamp ನಮಗೆ ಇದರಲ್ಲಿ ಇತ್ತು. ಸೊ ಹಳೆ ಅಪಾಚಿಲ್ ನೋಡೋದಾದ್ರೆ ನಮಗೆ ಸ್ವಲ್ಪ ಅಗಲವಾಗಿದ್ದಂತಹ ಒಂದು ಹೆಡ್ ಲ್ಯಾಂಪ್ಸ್ ಇತ್ತು. ಅಂಡ್ ಅದು ಹೋಗ್ತಾ ಹೋಗ್ತಾ ಕ್ಯಾರಿ ಫಾರ್ವರ್ಡ್ ಆಗಿತ್ತು ನಮಗೆ ಒನ್ ಸಿಕ್ಸ್ಟಿ ಟೂ ಹಂಡ್ರೆಡ್ ಅಲ್ಲೆಲ್ಲ. ಅಂಡ್ ಇನ್ಮೇಲಿಂದ ಬರುವಂತಹ ಒನ್ ಸಿಕ್ಸ್ಟಿ ಮತ್ತೆ ಟೂ ಹಂಡ್ರೆಡ್ ಏನಿದೆ ಅದರಲ್ಲಿ ಈ ರೀತಿಯಾದಂತಹ ಒಂದು ಹೆಡ್ ಲ್ಯಾಂಪ್ ನ ನಾವು ನೋಡಬಹುದು. ಇನ್ನೊಂದು ಇದರಲ್ಲಿ ಇರುವಂತಹ ವಿಷಯ ಏನು ಅಂದ್ರೆ ನಮಗೆ ಇಲ್ಲಿ ಅಪಾಚಿ ಲೋಗೋ ಸಿಗುತ್ತೆ. ಅಂಡ್ ಇದು ಆಕ್ಚುಲಿ ನಾನು ಅವಾಗಲೇ ಹೇಳಿದೆ ಕಂಪ್ಲೀಟ್ ಆಗಿ ಮ್ಯಾಟ್ ಬ್ಲಾಕ್ ಆಗಿರುವಂತಹ ಡಿಸೈನ್ ಅಂತ ಹೇಳ್ಬೋದು. ಸೊ ಇನ್ನು ಇದರಲ್ಲಿ ಬಂದಿರುವಂತಹ ಎರಡನೇ ಚೇಂಜ್ ಯಾವುದು ಅಂದ್ರೆ ಇದರ ಒಂದು ಟಿ ಎಫ್ ಟಿ ಡಿಸ್ಪ್ಲೇ. ನಮಗೆ ಇವಾಗ ನಮಗೆ ಇದರಲ್ಲಿ ಫೈವ್ ಇಂಚಿನ ಟಿ ಎಫ್ ಟಿ ಡಿಸ್ಪ್ಲೇ ಸಿಗ್ತಾ ಇದೆ. ಸಿಕ್ಕಾಪಟ್ಟೆ ಫೀಚರ್ಸ್ ಇದೆ ನಮಗೆ ಅದರಲ್ಲಿ, ತುಂಬಾ ಬ್ರೈಟ್ ಆಗಿ ನಮಗೆ ಇನ್ಫಾರ್ಮೇಶನ್ಸ್ ಎಲ್ಲ ಕಾಣುತ್ತೆ ಜಸ್ಟ್ ನಾವು ನೋಡುವಾಗ. ಅಂಡ್ ಅದು ತುಂಬಾ welcome ಮಾಡುವಂತ ಫೀಚರ್ ಅಂತ ಹೇಳ್ಬೋದು. ಅದ್ಬಿಟ್ಟು ನಮಗೆ ಟ್ರಾಕ್ಷನ್ ಕಂಟ್ರೋಲ್ ಕೂಡ ಸಿಗ್ತಾ ಇದೆ ಇದರಲ್ಲಿ. ಸೊ ಇರುವಂತಹ ಒಂದು ಆಡೆಡ್ ಫೀಚರ್ ಅಂತ ಹೇಳ್ಬೋದು. ನಮಗೆ ಬೇರೆದಕ್ಕಿದ್ದಂತಹ ಒಂದು ಫೀಚರ್ ಇದರಲ್ಲಿ ಆಡ್ ಮಾಡಿದ್ದಾರೆ. ಅಂಡ್ ನಮಗೆ ತುಂಬಾ ಸಖತ್ತಾಗಿರುವಂತಹ ಒಂದು ಗ್ರಾಫಿಕ್ಸ್ ಸಿಗ್ತಾ ಇದೆ. ಪೇಂಟ್ ಆದ್ರೂ ಅಷ್ಟೇ ನಮಗೆ ಕಲರ್ ಸ್ಕೀಮ್ ಕೂಡ ತುಂಬಾ ಚೆನ್ನಾಗಿರುವಂತ ಒಂದು ಸಿಗ್ತಾ ಇದೆ. ಅಂಡ್ ಇಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ two hundred C C engine ನಮಗೆ ಇದರಲ್ಲಿ ಸಿಗ್ತಾ ಇದೆ. ಅಂಡ್ ಒನ್ ಸಿಕ್ಸ್ಟಿಲಿ ಕೂಡ ಅಷ್ಟೇ ನಮಗೆ ಅದೇ ಒಂದು ಇಂಜಿನ್ ಸಿಗ್ತಾ ಇದೆ. ಇನ್ ಜಸ್ಟ್ ಕೂತು ನಾನು ನಿಮಗೆ ಇದರಲ್ಲಿ ಹೇಗಿದೆ ಫೀಲ್ ಎಲ್ಲ ಹೇಗಿದೆ ಅಂತ ಹೇಳ್ತೀನಿ. ಸೊ ಇವಾಗ ನಾವು ನೋಡ್ತಾ ಇರೋದು ಕೂತಾಗೆಲ್ಲ ನಮಗೆ ಸೇಮ್ ಆ ಒಂದು ಅಪಾಚಿಲ್ ಕೂತ ಅಂತ ಒಂದು ಫೀಲ್ ನಮಗೆ ಇದ್ರಲ್ಲಿ ಕೂಡ ಸಿಗುತ್ತೆ. ಬಟ್ ಏನು ಅಂದ್ರೆ ನಮಗೆ ಫ್ರಂಟ್ ಇಂದ ನೋಡುವಾಗ ನಿಮಗೆ ಆ ಒಂದಷ್ಟು ಚೇಂಜಸ್ ಅಲ್ಲಿ ನಿಮಗೆ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಅಂಡ್ ಅದು ಬಿಟ್ಟು ನನಗೆ ಬೇರೆ ಸೈಡ್ ಅಲ್ಲಿ ಏನು ಚೇಂಜ್ ಆಗಿದೆ ಅಂತ ನೋಡೋದಾದ್ರೆ ನಮಗೆ ಅದೇ ಒಂದು ಡಿಸೈನ್ ಎಲಿಮೆಂಟ್ ನ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಸೊ ನಮಗೆ ಅಪಾಚಿ ಒನ್ ಸಿಕ್ಸ್ಟಿ ಮತ್ತೆ ಟೂ ಹಂಡ್ರೆಡ್ ಹಳೇದು ಏನಿತ್ತು ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ನಮಗೆ ಒಂದು ಒಳ್ಳೆ ಒಂದು ಲುಕ್ ಕೊಡ್ತಾ ಇದೆ. ರಿಯರ್ ಇಂದನೂ ಕೂಡ ಅಷ್ಟೇ ನಮಗೆ ಫ್ರಂಟ್ ಇಂದನೂ ಕೂಡ ಅಷ್ಟೇ ತುಂಬಾ ಒಳ್ಳೆ ಅಗ್ರೆಸಿವ್ ಆಗಿರುವಂತ ಲುಕ್ ಕೊಡ್ತಾ ಇದೆ. ಸೊ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಒನ್ ಸಿಕ್ಸ್ಟಿಲಿ ಒನ್ ಪಾಯಿಂಟ್ ಟೂ ಏಟ್ ಅಥವಾ ಒನ್ ಪಾಯಿಂಟ್ ಟೂ ಏಟ್ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ನಾನೂರು ಆ ಚಿಲ್ಲರೆಯಲ್ಲಿ ಬರುತ್ತೆ. ಅಂದ್ರೆ ಒಂದ್ ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಅಂತ ಅನ್ಕೊಳ್ಳಿ. ಅಂಡ್ ನಮಗೆ ಸೊ ಟಾಪ್ ವೇರಿಯಂಟ್ ಬಂದಾಗ ನಮಗೆ one point five nine lakhs ಅಂತ ಬರುತ್ತೆ. ಅಂದ್ರೆ ಫೈವ್ ಪಾಯಿಂಟ್ ಒನ್ ಪಾಯಿಂಟ್ ಸಿಕ್ಸ್ ಅಂತ ಅನ್ಕೊಳ್ಳಿ, ಅಂದ್ರೆ ಒಂದ್ ಲಕ್ಷದ ಅರವತ್ತು ಸಾವಿರ, ಒಂದ್ ಲಕ್ಷದ ಐವತ್ತೊಂಬತ್ತು ಸಾವಿರ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ. ಸೊ ಕಲರ್ ಅಂಡ್ ಗ್ರಾಫಿಕ್ಸ್ ಬಗ್ಗೆ ನೋಡಿದ್ರೆ ನಾನು ಅವಾಗಲೇ ಹೇಳಿದ್ದೀನಿ, ನಮಗೆ ತುಂಬಾ ಮ್ಯಾಟ್ ಆಗಿರೋ ಡಿಸೈನ್ ಸಿಗ್ತಾ ಇದೆ. ಗ್ಲಾಸಿ ಆಗಿರೋ ಕಲರ್ ಆಪ್ಷನ್ಸ್ ಬೇಕಾದ್ರೆ ನಿಮಗಿದೆ. ನಮಗೆ ರೆಡ್ ಇದೆ, ಬ್ಲೂ ಇದೆ. ಅಂಡ್ ನಾನು ನಿಮಗೆ ಬ್ಲೂ ಕಡೆ ತೋರಿಸ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಬ್ಲೂ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಗ್ರಾಫಿಕ್ಸ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ನೀವು ನೋಡ್ಬೋದು. ಅಂಡ್ ಇಲ್ಲಿ ಆರ್ ಟಿ ಆರ್ ಅಂತ ಒಂದು ಇದನ್ನ ಕೊಟ್ಟಿದ್ದಾರೆ, ಈ ರೀತಿ ಗ್ರಾಫಿಕ್ಸ್ ಎಲಿಮೆಂಟ್ ನೆಲ್ಲ ಕೊಟ್ಟಿದ್ದಾರೆ. ಸೊ ಟೋಟಲಿ ಹೇಳ್ಬೇಕು ಅಂದ್ರೆ ಒಂದು ಹೊಸ ಫ್ರೆಶ್ ಲುಕ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಸೊ ಇದು ಹೊಸ Apache R T R one sixty ಮತ್ತೆ ಟೂ ಹಂಡ್ರೆಡ್ ಬಗ್ಗೆ. ಇನ್ನೊಂದು ವಿಷಯ ಹೇಳ್ಬೇಕು, ನಾನು ಅವಾಗಲೇ ಹೇಳಿದ್ದೆ, ನನಗೆ I am sure ಅಲ್ಲ ನಮಗೆ ಇದರಲ್ಲಿ ಟಿ ಎಫ್ ಟಿ ಡಿಸ್ಪ್ಲೇ ಸಿಗುತ್ತಾ ಇಲ್ಲ ಅಂತ. ಬಟ್ ನಮಗೆ ಆಪ್ಷನಲ್ ಆಗಿ ನಮಗೆ ಇದರಲ್ಲಿ ಒನ್ ಸಿಕ್ಸ್ಟಿಯಲ್ಲಿ Apache R T R one sixty four wheel ಕೂಡ ನಮಗೆ ಈ ಒಂದು ಫೈವ್ ಇಂಚ್ನ ಡಿಸ್ಪ್ಲೇ ಸಿಗುತ್ತೆ. ಸೊ ವೇರಿಯಂಟ್ ಇದೆ, ಮೂರು ವೇರಿಯಂಟ್ ಇದೆ. ಆ ಮೂರನೇ ವೇರಿಯಂಟ್ ಅಥವಾ ಒನ್ ಸಿಕ್ಸ್ಟಿ ಟಾಪ್ ವೇರಿಯಂಟ್ ಅಲ್ಲಿ ನಮಗೆ ಈ ಒಂದು ಡಿಸ್ಪ್ಲೇ ಕೂಡ ಸಿಗುತ್ತೆ. ಸೊ ಅದ್ಬಿಟ್ಟು ನಮಗೆ ಅಪಾಚಿ ಬಗ್ಗೆ ಜಾಸ್ತಿ ಏನು ಹೇಳ್ಬೇಕಂತೆಲ್ಲ, ಓಡ್ಸಕ್ಕೆಲ್ಲ ಹೇಗಿದೆ ಅಂತ ನಾವು ಓವರ್ the years ಅಲ್ಲಿ ನೋಡ್ತಾನೆ ಇದೀವಿ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಯರ್ಸ್ ಇಂದ ನಾವು ನೋಡ್ತಾನೆ ಇದೀವಿ, ಇನ್ನೂ ಕೂಡ ನೋಡ್ತೀವಿ. ಸೊ ಇದಿಷ್ಟು ಹೊಸ Apache R T R one sixty ಮತ್ತೆ ಟೂ ಹಂಡ್ರೆಡ್ ಬಗ್ಗೆ. ನಿಮಗೆ ಇದ್ರಲ್ಲಿ ಯಾವ ತುಂಬಾ ಇಷ್ಟ ಅಂತ ಕಮೆಂಟ್ ಮಾಡಿ. ನೀವೇನಾದ್ರೂ ಅಪಾಚಿ ಓಡಿಸಿದ್ರೆ, ಖಂಡಿತ ಅಫ್ಕೋರ್ಸ್ ಓಡಿಸಿರ್ತೀರಿ, ನಿಮ್ಮ ಹತ್ರ ಏನಾದ್ರು ಒಂದು ಹೊಸ ಅಪಾಚಿ ಇದ್ರೆ ಖಂಡಿತ ಅದ್ರ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.